ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು ಬಂದಿರುವ ಏಕಾದಶಿ ವ್ರತವನ್ನು ಹೇರಂಬ ಸಂಕಷ್ಟ ಚತುರ್ಥಿ ಅಥವಾ ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. ಹೇರಂಬ ಸಂಕಷ್ಟ ಚತುರ್ಥಿ ವ್ರತಕಥೆಯು ಗಣೇಶನ ಭಕ್ತರಿಗೆ ವಿಶೇಷವಾಗಿದೆ. ಈ ವ್ರತವನ್ನು ಆಚರಿಸುವುದರಿಂದ ಎಲ್ಲ ಸಂಕಷ್ಟಗಳು ಪರಿಹಾರವಾಗುತ್ತವೆ ಮತ್ತು ಇಷ್ಟಾರ್ಥಗಳು ನೆರವೇರುತ್ತವೆ ಎಂದು ನಂಬಲಾಗಿದೆ. ಈ ವ್ರತದ ಕಥೆಯು ಪಾರ್ವತೀ ದೇವಿಯು ಗಣೇಶನನ್ನು ಪತಿಯಾಗಿ ಪಡೆಯಲು ತಪಸ್ಸು ಮಾಡಿದಾಗ ಗಣೇಶನು ಹೇರಂಬ ಮಹಾಗಣಪತಿಯಾಗಿ ಪ್ರತ್ಯಕ್ಷನಾಗಿ ಆಕೆಗೆ ವ್ರತಾಚರಣೆಯನ್ನು ವಿವರಿಸುತ್ತಾನೆ. ಒಮ್ಮೆ ಪಾರ್ವತೀ ದೇವಿಯು ಶಿವನನ್ನು ಪತಿಯಾಗಿ ಪಡೆಯಬೇಕೆಂದು ತೀವ್ರವಾದ ತಪಸ್ಸನ್ನು ಮಾಡುತ್ತಿರುತ್ತಾಳೆ. ಆದರೆ ಶಿವನು ಅವಳಿಗೆ ಕಾಣಿಸಿಕೊಳ್ಳುವುದಿಲ್ಲ. ಇದರಿಂದ ಪಾರ್ವತಿ ದುಃಖಿತಳಾಗಿ ಗಣೇಶನನ್ನು ಪ್ರಾರ್ಥಿಸುತ್ತಾಳೆ. ಆಗ ನಾರದರು ಗಣೇಶನ ಹೇರಂಬ ಮಹಾಗಣಪತಿ ರೂಪವನ್ನು ಧ್ಯಾನಿಸಲು ಸಲಹೆ ನೀಡುತ್ತಾರೆ. ಅದರಂತೆ ಪಾರ್ವತಿ ದೇವಿಯು ಹೇರಂಬ ಮಹಾಗಣಪತಿಯನ್ನು ಧ್ಯಾನಿಸುತ್ತಾಳೆ. ಧ್ಯಾನದ ನಂತರ ಹೇರಂಬ ಮಹಾಗಣಪತಿಯು ಪ್ರತ್ಯಕ್ಷನಾಗಿ ಪಾರ್ವತಿಗೆ ದರ್ಶನ ನೀಡುತ್ತಾನೆ. ಆತನು 5 ತಲೆಗಳು, 10 ತೋಳುಗಳು ಮತ್ತು ಚಿನ್ನದ ಬಣ್ಣದ ದೇಹವನ್ನು ಹೊಂದಿದ್ದು ಸಿಂಹ ಮತ್ತು ಇಲಿಯ ಮೇಲೆ ಸವಾರಿ ಮಾಡುತ್ತಿರುತ್ತಾನೆ. ಪಾರ್ವತಿಯು ಅವನ ಸೌಮ್ಯ ಸ್ವಭಾವವನ್ನು ನೋಡಿ ವಿಸ್ಮಯಗೊಳ್ಳುತ್ತಾಳೆ. ಆಗ ಹೇರಂಬ ಮಹಾಗಣಪತಿ ಪಾರ್ವತಿಗೆ ತಾನು ದುರ್ಬಲರನ್ನು ರಕ್ಷಿಸುವವನು, ಅವರ ಭಯವನ್ನು ಹೋಗಲಾಡಿಸುವವನು ಮತ್ತು ಅವರ ಶತ್ರುಗಳನ್ನು ನಾಶ ಮಾಡುವವನು ಎಂದು ಹೇಳುತ್ತಾನೆ. ತಾನು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವವನು ಎಂದು ವಿವರಿಸುತ್ತಾನೆ. ನಂತರ ಪಾರ್ವತಿಗೆ ಸಂಕಷ್ಟಿ ವ್ರತವನ್ನು ಆಚರಿಸಲು ಮತ್ತು ಹೇರಂಬ ಮಹಾಗಣಪತಿಯ ರೂಪವನ್ನು ಪೂಜಿಸಲು ಹೇಳುತ್ತಾನೆ. ಶ್ರಾವಣ ಮಾಸದಲ್ಲಿ ಈ ವ್ರತವನ್ನು ಆಚರಿಸುವುದರಿಂದ ವಿಶೇಷ ಫಲವಿದೆ ಎಂದು ತಿಳಿಸುತ್ತಾನೆ. ವ್ರತದ ಸಮಯದಲ್ಲಿ 15 ಲಡ್ಡುಗಳನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಬಿಳಿ ಎಳ್ಳನ್ನು ನೀರಿನಲ್ಲಿ ನೆನೆಸಿ ಆ ನೀರಿನಲ್ಲಿ ಸ್ನಾನ ಮಾಡಬೇಕು ಮತ್ತು ಚಂದ್ರೋದಯದ ನಂತರ ಪೂಜಿಸಬೇಕು ಎಂದು ಹೇಳುತ್ತಾನೆ. ಪಾರ್ವತಿ ದೇವಿಯು ಗಣೇಶನ ಆಜ್ಞೆಯಂತೆ ಸಂಕಷ್ಟಿ ಚತುರ್ಥಿ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿ ಶಿವನನ್ನು ಪತಿಯಾಗಿ ಪಡೆದಳು ಎಂದು ಈ ಕಥೆಯಲ್ಲಿ ಹೇಳಲಾಗಿದೆ. ಈ ವ್ರತವನ್ನು ಆಚರಿಸುವ ಭಕ್ತರು ಎಲ್ಲ ಸಂಕಷ್ಟಗಳಿಂದ ಮುಕ್ತರಾಗಿ ಇಷ್ಟಾರ್ಥಗಳನ್ನು ಪಡೆಯುತ್ತಾರೆ.